ಅಲ್ಲೇ ಈ ಸೈಡಿಂದ ನಂದಿ ಮಲಗಿರೋ ತರ ಕಾಣಿಸ್ತಿಲ್ಲ ನಿಂಗೆ?
ಗಾಯ್ಸ್, ನಾವು ಬಂದಿದ್ದೀವಿ ಶಿವಗಂಗೆ ಬೆಟ್ಟಕ್ಕೆ. ಇನ್ಮೇಲೆ ಸ್ಟಾರ್ಟ್ ಈಗ ಹತ್ತದು. ಎಲ್ಲರೂ ಯಾರು ಕೇಳಿದ್ರು ಎಲ್ಲರೂ ಅದೇ first time first time first time ಅಂತಲೇ ಹೇಳ್ತಿರೋದು. ನಾನಂತೂ ನಿಜವಾಗ್ಲೂ ಫಸ್ಟ್ ಟೈಮ್. ಸ್ಟಾರ್ಟಿಂಗಲ್ಲಿ ಒಂದು wicket out, heart full dub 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 ಅಂತೈತೆ. ಸೊ ಇವತ್ತಿನ ನಮ್ಮ ಟ್ರಿಪ್ಪು ಶಿವಗಂಗೆ.
ಅಲ್ಲೇ welcome guys, welcome.
ಎಷ್ಟೊತ್ತಾಯ್ತು ಕಾಯ್ತಿದ್ಯಾ? ಎಷ್ಟೊತ್ತಿಂದ ಕಾಯ್ತಿದ್ಯಾ?
ಒಂದು ಹದಿನೈದು ನಿಮಿಷ ಆಯ್ತು.
ಬರೋಣ
ಹಾ, ರೈಟ್ ರೈಟ್ ರೈಟ್.
ಅಲ್ಲ ಚಲೋ, ರೈಟ್ ರೈಟ್.
ಬರ್ಬೇಕಾದ್ರೆ ಅನ್ಸುತ್ತೆ. ವಿನೋದ್ ರಾಜ್ಕುಮಾರ್ ಗೊತ್ತಾ ನಿಂಗೆ? ವಿನೋದ್ ರಾಜ್ಕುಮಾರ್ ಗೊತ್ತಾ?
ಹಾಂ
ಅವ್ರ ತೋಟ ಇದು, ಲೀಲಾವತಿ ಅವ್ರದ್ದು.
ಹಾಂ ಹಾಂ ಇಲ್ಲೇ ಇರ್ತವ್ರು ಅವ್ರ ಮನೆಯಲ್ಲಿ.
ಹಾ, ಅವ್ರು ಇರೋದು ಇಲ್ಲೇ ಇಲ್ಲೇ ಈ ಕಡೆ ಈ ಕಡೆ ಇದೇ ತೋಟದಲ್ಲಿ. ಈ ಸೈಡಿಂದ ನಂದಿ ಮಲಗಿರೋ ತರ ಕಾಣಿಸ್ತಿಲ್ಲ ನಿಂಗೆ?
ನನಗೆ
ಹಸು ಮಲಗಿರೋ ತರ, ಅದು ಹಸು ಮುಖ, ಅದು ಭುಜ, ಫುಲ್ ಬಾಡಿ ಮಲಗಿರೋ ತರ. ಲೋಕಲ್ ಲೋಕಲ್
ಒಳ್ಳೆ ಪ್ಲೇಸ್ ಬ್ರೋ.
ಹಾ,
ಯಾವ ಗಾಡಿ ಬಂದವ್ರೆ? ಗಾಯ್ಸ್, ನಾವು ಬಂದಿದ್ದೀವಿ ಶಿವಗಂಗೆ ಬೆಟ್ಟಕ್ಕೆ.
ಎಲ್ಲಿದ್ದೀರಾ?
ಬೆಳಗ್ಗೆ ಬೇಗ ಬರೋಣ ಅಂತ ಅನ್ಕೊಂಡಿದ್ದೆ, ಯಾರು ಬೇಗ ಬರೋದಾಗಲಿಲ್ಲ, ಲೇಟ್ ಆಯಿತು.
ನಾವು ಕೆಳಗಡೆಗೆ ಬಂದು ನಮ್ಮೂರ್ ಕಡೆ ಹೋಯ್ತೀವಲ್ಲ, ಆ ಕಡೆಗೆ ಬರ್ತಾ ಇದೀವಿ.
ನಿಮ್ಮೂರ ಕಡೆಗೆ, ನಿಮ್ಮೂರೆಲ್ಲೈತೆ ಬ್ರೋ ಇಲ್ಲಿ?
Warm up warm up. ಎಲ್ಲಿದ್ದೀರಾ ನೀವು ಇನ್ನು? ಎಲ್ಲಿದ್ದಾರೆ ಬ್ರದರು? ಹಂಗೆ ನೋಡು, ಈ ಕಡೆ ಕಾರ್ ನಿಂತವಲ್ಲ ಆ ಕಡೆನಾ?
ಇಲ್ಲಿ ಕಾಣ್ತಾನಿಲ್ಲ.
ಹಾಂ ಸರಿ.
ಕಾರ್ಲ್ ಕೂತವ್ರಾ?
ಹಾಂ
ಮತ್ತೆ ಕಾರ್ಲ್ ಕೂತ್ಕೊಂಡು ಕಾಣ್ದ ಹೆಂಗೆ ಕಾಣ್ತಾರೆ ಬ್ರೋ?
ಹಾಂ
ಇದು ಗಾಡಿ ಸೂಪರ್ ಆಗೈತಲ್ಲ ಆ ಗಾಡಿ.
ಹಾಂ ಹ್ಞೂ ಹಾಂ
ನಂಗೆ ಈ ಥರ ಒಂದು ಗಾಡಿ ತಗೊಂಡು ಆ ಒಳಗಡೆ ಸೀಟ್ಗೆಲ್ಲ ಬಿಚ್ಚಾಕಿ ರೂಮ್ ಥರ ಮಾಡೋಣ ಅಂತ ಇಷ್ಟ ಆಯ್ತು ನನಗೆ.
ಹ್ಞೂ ಹ್ಞೂ
ಮಾಡ್ತೀನಿ ಒಂದಿಲ್ಲ ಒಂದಿನ. ಟಿ ಟಿ ಗಾಡಿ ತಗೋಬೇಕು ಅನ್ಕೊಂಡೆ, ಯಾರು ಇದೊಂದು ಅರ್ಬೇನಿ ಅಂತ ಹೊಸದು ಬಿಟ್ಟು ಇದು ಸಕ್ಕತ್ತಾಗಿದೆ ಗಾಡಿ ಇದು. ಹೆಂಗೈತೆ ನೋಡಿ ಗಾಡಿ ಇದು.
ಹಾಂ ಹಾಂ
ಈ ಥರ ಒಂದು ಗಾಡಿ ಸಿಕ್ಬಿಟ್ಟು ರೂಮ್ ಮಾಡ್ಕೊಂಡು ಹೊಡಿ ಟ್ರಿಪ್ ಬೆಲ್ಲಗಾರ ಹೊಡಿ.
ನೋಡ್ದಾ, ಹಂಗೆ ಬರ್ಬೋದಿತ್ತಾನೆ ಇಲ್ಲಿ ಇಲ್ಲಿ ಅಂದ್ರೆ.
ನೀನು ಯಾಕೆ ಹಿಂಗೆ ಕರ್ಕೊಂಬಂದೆ?
ನಿಜವ್ರೆಲ್ಲರು ಇವರು
ಇಲ್ಲೂ ಇಲ್ಲ, ಎಲ್ಲವರೇ ಬ್ರೋ.
ಇಲ್ಲ, ಆ ಕಡೆ ಅವ್ರ
ಕಲ್ಯಾಣಿ ಅಂದ್ರೆ ಇದೆ ತಾನೆ,
ಆ ಕಡೆ ಇರ್ಬೇಕು ಬಾ.
ಸುಮ್ಮನೆ ಸುತ್ತಾಡ್ಸ್ತಿದ್ಯಲ್ಲ, ಅಲ್ಲೇ ಇರ್ಬೇಕೇನೋ. ಓಮ್ನಿನಾ? ಹ್ಞೂ,
ಹಾ ಹಾ, ಮತ್ ಮತ್ ಕಾರ್ ಪಾರ್ಕಿಂಗ್ ಅಂದೆ.
ಅಲ್ಲಿ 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 ಅದು ಬೈಕ್ ಪಾರ್ಕಿಂಗ್.
ಹ್ಮ್
ಅಂಕಲ್ ಎಷ್ಟೊತ್ತಾಯ್ತು ಬಂದು? ಅಷ್ಟೇನಾ? ತುಂಬ ಏನು ಲೇಟ್ ಮಾಡಿಲ್ಲ ನಾವು ಹಂಗಾರೆ.
ಓ, ಇಲ್ಲ ಹಾಕ್ಬಿಟ್ರ ಬೈಕ್ ಬ್ರೋ, ಇಲ್ಲೇ ತರ್ಬೋದಿತ್ತಲ್ಲ ಬ್ರೋ.
ಬ್ರೋ ಈ ಥರ ಅಂತ ನಮಗೆ ಎಕ್ಸ್ಪ್ಲೇನ್ ಮಾಡಿಲ್ಲ ಬ್ರೋ. ಕಲ್ಯಾಣಿ ಪಕ್ಕದಲ್ಲಿ ಕಲ್ಯಾಣಿ ಪಕ್ಕದಲ್ಲಿ ಅಂದರೆ
ನಾವಿಲ್ಲೇ ಹಾಕಿರೋದು.
ಹಿಂಗೆ ಹೋಗ್ಬೋದಾ? ಹ್ಞೂ, ಮತ್ತೆ ಬೈಕ್ ಅಲ್ಲೇ ನಮ್ಮದು ಇಲ್ಲೇ ಐತೆ ಬ್ರೋ.
ಅಯ್ಯೋ, ಇಲ್ಲಿಂದ ಇಲ್ಲಿಗೆ ಬರಕ್ ನಮ್ನ ಅಲ್ಲೆಲ್ಲ
ಹ್ಞೂ,
ಇಲ್ಲೇ ಇರೋದು ಬೈಕ್ ನಮ್ದು. ಆ ಆರ್ಚ್ ಪಕ್ಕದಲ್ಲೇ, ಈ ಆರ್ಚ್ ಪಕ್ಕದಲ್ಲೇ ಹಾಕಿರೋದು ನಾವು.
ಸುಮ್ಮನೆ ಸುಮ್ಮನೆ ಊರು ಸುತ್ತಾಕೊಂಬಂದ್ವಿ.
ಅಯ್ಯೋ ದೂರ ಬೀದಿಯೇ
ಅಣ್ಣ ಏನೋ ಮಾಡ್ತಾರೆ
ನೀರು ಬರ್ತಾ ಬರಲ್ಲ ಅಂತ ಜಸ್ಟ್ ನೋಡ್ತಾ
ಎಲ್ಲಿ? ಯಾರ್ಕೆ?
ನೋಡಿ ಇಲ್ಲ, ನಾವು ಬೈಕ್ ಇಲ್ಲೇ ಹಾಕಿರೋದು, ಬೈಕ್ ಇಲ್ಲೇ ಹಾಕಿರೋದು.
ಹಾಯ್ ಯಾರ್ಕೆ? ಯಾಕೆ ಆಂಟಿನ ಬಿಟ್ಟು ಬಂದಿದ್ದೀರಾ? ಆಂಟಿನ ಯಾಕೆ ಬಿಟ್ಟು ಬಂದಿದ್ದೀರಾ? ಯಾಕೆ ಕರ್ಕೊಂಬರ್ಬೇಕು? ಹಂಗೆಲ್ಲ ಬಿಟ್ಟು ಹಂಗೆಲ್ಲ ಬಿಟ್ಟು ಬಿಟ್ಟು ಬರೋದು. ಅವ್ರು ಎಲ್ಲ ನಮ್ಕಿನ್ನ ಮುಂಚೆ ಬಂದವ್ರೆ. ತುಂಬ ಏನು ಲೇ ಬೇಗ ಬಂದಿಲ್ಲ, ಹತ್ತೇ ನಿಮಿಷ ಆಯ್ತು ಮುಂಚೆ ಬಂದಿವ್ರು ಅಷ್ಟೇ. ಏನಂತೀರಾ ಆರ್ ಕೆ ಟೀಮ್?
ತಾತ ನಾಷ್ಟ ಮಾಡ್ತೀಯಾ? ತಾತ ನಾಷ್ಟ ಮಾಡ್ತೀಯಾ? ತಾತ ನಾಷ್ಟ ಹಾಕ್ಕೊಡ್ರಿ, ನಾಷ್ಟ ತಿನ್ನಿ.
ಓ
ಇವು ಎಲ್ಲ ತಿನ್ಕೊಂಬಿಟ್ರು ಅವರು.
ನಾವು ಅಲ್ಲಿ ಮನೇಲೆ ತಿನ್ಕೊಂಬಂದು ನಾವು
ಹ್ಞೂ ಬ್ರೋ,
ಏನ್ ಬ್ರೋ ಬಿಟ್ಟು ಬಿಟ್ಟು ತಿಂತಾರೆ, ಬಿಟ್ಬಿಟ್ಟು ತಿನ್ನೋದು ಸರಿ ಅನ್ಸುತ್ತಾ?
ನಾನು ಒಂದು ಇಡ್ಲಿ ತಿನ್ಕೊಂಬಂದಿದ್ದೀನಿ.
ನಾವು ಮನೆ ತಕ್ಕ ಬರ್ರಿ ಅಂದಕ್ಕೆ ನೀವು ಇನ್ನೂ ಎಂಟೂವರೆಗೆ ಮನೆ ಬಿಡ್ತೀನಿ ಅಂದ್ರೆ ಬಿಟ್ರ ನೀವು ಒಂಬತ್ತುವರೆ ಆದರೂ ಇನ್ನೂ
ನಾನೇನು ವಾಪಸ್ ಫೋನ್ ಮಾಡ್ಬಿಟ್ಟು ಹತ್ತು ನಿಮಿಷ
ತಾತ ತಗೋ ಇನ್ನೊಂದು ಸ್ವಲ್ಪ.
ಇನ್ನೂ ಬಿಟ್ಟು
ಕಾಯ್ಬೇಕು ಬ್ರೋ, ಕಾಯ್ಬೇಕು.
ಹಾಂ ಏನು ಎಂಟೂವರೆ ಅಂತ ಕಾಯ್ದು ನಾವು ನಾಷ್ಟನೂ ಮಾಡೋದು, ನೀವು ಬರ್ತೀರಾ ಅಂತ. ನಾವು ಇಲ್ಲೇ ಆಂಧ್ರ ಮಾಡ್ಕೊಂಡು ಹೋಗೋಣ ಅಂತಿದ್ದ ಮಾಡ್ಬಪ್ಪ ನಾವು.
ಬರ್ರಿ ನಮ್ಮ ಜೊತೆ ಒಂದು ಸ್ವಲ್ಪ ಮಾಡಿ,
ಮಾಡ್ತೀವಿ, ನೀವು ಬರೋದು ಲೇಟ್ ಅಂದ್ರೆ ಅಲ್ಲೇ ಮಾಡ್ತೀವಿ. ಇಲ್ಲಿಕ್ಕೆಲ್ಲ ಇಲ್ಲೇ ತಿಂತೀವಿ.
ಬೇಗನೆ ಬಂದು ಮಸ್ತ್ ನಾಷ್ಟ ಮಾಡ್ಕೊಂಡು ಉಪ್ಪಿಟ್ಟ
ಹಾಂ
ಅವರೆಕಾಳು ಉಪ್ಪಿಟ್ಟು, ನಾರ್ಮಲ್ ಉಪ್ಪಿಟ್ಟಲ್ಲ.
ಮಾಡ್ಕೊಂಡು ಕಾರಲ್ಲಿ ಬ್ಯಾಗ್ ಎಲ್ಲ ಗಾಡಿ ಕಾರಲ್ಲಿ ಇಟ್ಟು ಹೊರಟಿದ್ದೀವಿ ಈಗ. ಇನ್ಮೇಲೆ ಸ್ಟಾರ್ಟ್ ಈಗ ಹತ್ತದು.
ಹಾಂ,
ಆಯ್ ಮಂಕೀಸ್, ನಾವು ನಿಮ್ಮ ಅಣ್ತಂಬ್ರಿ, ತಲೆ ಕೆಡ್ಸ್ಕೊಬೇಡ್ರಿ.
ಯಾಕಣ?
ಅಗೋ ಇಲ್ಲೇ ನಮ್ಮ ಗಾಡಿ ಇರೋದು.
ಹಾಂ, ಅಲ್ಲೇ ನೋಡಿ,
ಇಲ್ಲಿಂದ ಇಲ್ಲಿಗೆ ಬರೋಕ್ಕೆ ಊರು
ಇಲ್ಲಿಂದ ಇಲ್ಲಿಗೆ ಹೇಳದ್ ನಾ ನೀವು ಅಲ್ಲೆಲ್ಲ ರೋಡ್
ನಮ್ಗೆ ಈ ರೂಟ್ ಗೊತ್ತಿಲ್ವಲ್ಲ.
ಸುತ್ತಾಕೊಂಬಂದ್ವಿ.
ಹಾಕ್ಸ್ಕೊಂಬರ್ಸಿದೆ.
ಅಂಬೋ ನಮಸ್ಕಾರ
ಆಯ್ತು ಹೋಗಲಿ.
ಹಂಗೆ ಅಂತದು. ಅದಕ್ಕೆ ನಾನು ವಾಪಸ್ ಏನೂ ರೆಸ್ಪಾನ್ಸ್ ಮಾಡಲಿಲ್ಲ, ನೀನು ಹೇಳ್ಬಿಟ್ಟೆ.
ಎಲ್ಲಿ ಬರ್ತದೆ?
ಫುಲ್ ಇಲ್ಲ, ನೆರಳಲ್ಲೈತೆ ಗಾಡಿ.
ಹಿಂಗೆ ಆಪೋಸಿಟ್ ಹೋದ್ರೆ ಇಲ್ಲಿ ನೆಳ್ಳು ನೆಳ್ಳೆ ಹೊಡಿತದೆ ಫುಲ್ಲು. ಹ್ಞೂ, ಇದಿದೆ ಐತಲ್ಲ, ಆರ್ಚ್ ಐತಲ್ಲ ಇದು.
ಆರ್ಚ್ ಅಲ್ಲ ಬ್ರೋ, ಅದು ಇದು ತೇರ್ಮನೆ.
ಅದೇ ತೇರ್ದ ಮನೆ ಅಲ್ಲಿ ನೋಡು, ಹಿಂಗೆ ಹೋದ್ರೆ ಅದು ಬರ್ತದೆ.
ಹ್ಞೂ ನಮ್ಮ ಗಾಡಿ ಫುಲ್ ಸೇಫಾಗಿ ನಿಂತದ ಗಾಡಿ. ಇಲ್ಲೇ ರೀ, ಎಲ್ಲ ಹೋಗ್ಬೇಡ್ರಿ, ನೀನು ಹಿಡ್ಕೊ, ಏನೇ ಆಗಲ್ಲ. ಸ್ವಲ್ಪ ಹೆಲ್ಪ್ ಮಾಡಂದ್ರೆ ಎಷ್ಟು ಮಾಡ್ತಾನೆ, ಡೌ ಮಾಡ್ತಾನೆ.
ಹಾಂ ಹಾಂ, ನಿಂಗೆ ಕಾಣ್ತಿದ್ಯಾ?
ನಾನು ಕಾಣ್ಬೇಕು ಕೂಡ. ಹಾಂ, ಹಾಯ್.
ಅಲ್ಲ ಅಲ್ಲ ಅಲ್ಲ, ಡೌ ಡೌ ಮಾಡ್ತಾನೆ ಗಾಯ್ಸ್.
ಇದು ಬಂತು ಸ್ಟಾರ್ಟಿಂಗ್ ಪಾಯಿಂಟ್ ಇದೆ, ತೋರಿಸು.
ಹಿಂಗೆ ತಿರ್ಸ್ಬೇಕಾ?
ಸ್ಟಾರ್ಟಿಂಗ್ ಪಾಯಿಂಟ್ ತೋರಿಸು.
ಟಂಟಡ.
ಇವಾಗ ಹತ್ತದು ಸ್ಟಾರ್ಟು.
ಹಾಂ,
ಸ್ಟ್ಯಾಮಿನಾ ಸ್ವಲ್ಪ ಕಮ್ಮಿ ಇದೆ, ಆದ್ರೂ ಪರವಾಗಿಲ್ಲ, ಹತ್ತಿದ್ದೀವಿ. ಫುಲ್ ಟಾಪ್ ಟಾಪ್ವರೆಗೂ ಹೋಗ್ತೀವಿ.
ಎಷ್ಟಾಪ್ ಆಯ್ತು ನೋಡ್ಲಿ.
ನೆವರ್ ಗಿವ್ ಅಪ್, ಮೊದಲೇ ಎಲ್ಲ ಗಿವ್ ಅಪ್ ಮಾಡಲ್ಲ.
ಹಾಂ,
ಬಾಯ್ ಲೋಣ. ಶೂಸ್ ಎಲ್ಲ ಇಲ್ಲಿ ಬಿಡಬೇಕು, ಹಾಕೊಂಡು ಹೋಗ್ತಾನೆ.
ಶೂಸೇ ಹಾಕೊಂಡು ಹೋಗೋದು. ಓಕೆ ಗಾಯ್ಸ್, ಬನ್ನಿ, ಇಲ್ಲಿಂದ ಸ್ಟಾರ್ಟ್ ಇವಾಗ.
ಸ್ಟಾರ್ಟ್ ಸ್ಟಾರ್ಟು, ಚಾಲು ಚಾಲು.
ಅದದು ಇಲ್ಲಿ.
ಶ್ರೀ ಗಂಗಾಧರೇಶ್ವರ ಸ್ವಾಮಿ ಶ್ರೀ ಹೊನ್ನಾದೇವಿ ದೇವಾಲಯ. ಶೂಸ್ ಹಾಕೊಂಡು ಹೋಗ್ತಾನೆ
ಹ್ಞೂ ಬ್ರೋ, ಹಾಕೊಂಡು ಹೋಗ್ಬೋದು.
ಪಕ್ಕ.
ಯಾಕಂದ್ರೆ ಈ ಕಡೆಯಿಂದ ಹೋಗ್ಬೇಕಲ್ಲ, ಹಾಕೊಂಡು ಹೋಗ್ಬೋದು ಇಲ್ಲಿ. ಹಾಂ, ಇಲ್ಲ ಹೋಗ್ಬೋದು.
ಆಯ್ತು, ನಮಗೆ ಶೂಸ್ ಹಾಕೊಂಡು ಹೋಗ್ಬೋದಾ ಇಲ್ಲ ಅಂತ ನನಗಂತೂ ಗೊತ್ತಿಲ್ಲ. ಈಗ ಮುಂಚೆ ನಾನು ಸುಮಾರು ಸತಿ ಬಂದಿದ್ದೀನಿ, ಆದರೆ ಬಂದಾಗೆಲ್ಲ ನಾನು ಯಾವತ್ತೂ ಹಾಕೊಂಡು ಹೋಗಿಲ್ಲ. ಇದೇ ಫಸ್ಟ್ ಟೈಮ್ ಶೂಸ್ ಹಾಕೊಂಡು ಹೋಗ್ತಾ ಇದ್ದೀನಿ.
ಹಾಂ,
ಹಾಂ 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 ಹಾಂ
ನಾನು ಅಷ್ಟೇ ನಾನು ಅಷ್ಟೇ ಬಂದಾಗೆಲ್ಲ ಅಲ್ಲೇ ಬಿಟ್ಟು ಚಪ್ಪಲಿ ಕಾರಲ್ಲಿ ಬಿಟ್ಬಿಟ್ಟು ಇಲ್ಲಿಂದ ಬರಿಗಾಲೆಲ್ಲ ಹೋಗಿರೋದು.
ಹಾಂ. ಎಲ್ಲರೂ ಯಾರು ಕೇಳಿದ್ರು ಎಲ್ಲರೂ ಅದೇ first time first time first time ಅಂತಲೇ ಹೇಳ್ತಿರೋದು. ನಾನಂತೂ ನಿಜವಾಗ್ಲೂ ಫಸ್ಟ್ ಟೈಮ್ ಹಾಕೊಂಡು ಹೋಗ್ತಿರೋದು. ಇವ್ರದ್ದು ಹೆಂಗೆ ಏನಂತ ನನಗೆ ಗೊತ್ತಿಲ್ಲ.
ನಾನು ಇದು ಮೂರನೇ ಸಲ ಅಷ್ಟೇ ಬ್ರೋ ಬರ್ತಾ ಇರೋದು.
ನಾನು ಸುಮಾರು ಸತಿ ಬಂದಿದ್ದೀನಿ ಬ್ರ, ಬಂದಾಗೆಲ್ಲ ನಾನು ಎಲ್ಲ ಕಾರಲ್ಲೇ ಬಿಟ್ಟು ಹೋಗ್ತಿದ್ವಿ.
ಒಂದ್ಸಲ.
ಇದೇ ಫಸ್ಟ್ ಟೈಮ್ ಹಾಕೊಂಡು ಹೋಗ್ತಿದ್ದೀನಿ, ಗೊತ್ತಿಲ್ಲ. ಯಾರಾದರೂ ಬೈದರೆ ನೀನೇ ಹೆಸರು ಹೇಳ್ತೀನಿ.
ಹಾಂ,
ಗಣಪತಿ, ಜೈ ಶ್ರೀ ಗಣಪತಿ. ಮೆಟ್ಲು ಮೆಟ್ಲು ನೋಡ್ರಿ, ಇನ್ನು ಸುಮಾರು ಮೆಟ್ಲು. ಅನ್ನದಾಸೋಹ ನಿಲಯ. ಯಪ್ಪ,
ಇವಾಗ ತಾನೇ ತಿಂದಿದ್ದೆ ಸರಿ.
ಆದರೂ ಬೋರ್ಡ್ ನೋಡಿದ ತಕ್ಷಣ ಆರ್ಕೆ ಆರ್ಕೆ ಕಮ್ ಫಾಸ್ಟ್, ಬೇಗ ಬರಬೇಕು.
ಎಲ್ಲ ಬ್ರೋ ಇವರು?
ಸ್ಟಾರ್ಟಿಂಗ್ ಟ್ರಬಲ್.
ಆಮೇಲೆ ಇನ್ನೂ ಟ್ರಬಲ್.
ಅಯ್ಯಪ್ಪ ಬ್ರೋ, ಇವಾಗ ಇಷ್ಟು ಬೇಗ ಸುಸ್ತಾಯ್ತೈತಲ್ಲ ಬ್ರೋ.
ಹ್ಞೂ ಹ್ಞೂ
ಈ ಮೆಟ್ಲು ಚಿಕ್ಕ ಚಿಕ್ಕ ಯಾಕೆ ಮಾಡಿದ್ರಿ? ಎರಡೆರಡು ಹತ್ತಾನೆ. ಇದು ದೇವತೆ. ಅಯ್ಯಪ್ಪ.
ಬಾಯಲ್ಲಿ ಉಸಿರಾಡಬೇಡ, ಮೂಗಲ್ಲಿ ಉಸಿರಾಡು.
ಹ್ಞೂ ಹ್ಞೂ ಈ ಕಡೆನಾ ಈ ಕಡೆನಾ?
ಅದು ಟೆಂಪಲ್ಗೆ, ಇದು ಮೇಲಕ್ಕೆ.
ಇದು ಮೇಲಕ್ಕೆ, ಇದು ಮೇಲಕ್ಕೆ.
ಹಾಂ, ಈ ಕಡೆ ಮೇಲಕ್ಕೆ. ಹ್ಞೂ,
ಮತ್ತೆ ಟೆಂಪಲ್ ಬೇಡ,
ಏನು ಒಳಗಡೆ ಹೆಂಗೆ ಹೋಯ್ತು ಇವಾಗ?
ಹೋಗೋಣವಾ?
ಅಗೋ ಬ್ರೋ,
ಒಂದು ವಿಕೆಟ್ ಔಟ್.
ಒಂದು ವಿಕೆಟ್ ಇಷ್ಟು ಬೇಗ.
ಸ್ಟಾರ್ಟಿಂಗಲ್ಲಿ ಒಂದು ವಿಕೆಟ್ ಔಟ್. ಅಬ್ಬಾ, ಹಾಲ್ಟ್ ಫುಲ್ ಡಬ್ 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 dub ಅಂತೈತೆ ಇಲ್ಲಿ. ಅಲ್ಲೇ ಒಂದು ವಿಕೆಟ್ ಔಟ್.
ಬಿಡ ಯಾಕೆ ಬಿಡ, ಇಲ್ಲ ಹಿಂಗೆ ಹೋಗ್ಬಿಡೋಣ ಬರ್ರಿ,
ಹಿಂಗೆ ಹೋಗೋಣ ಇಲ್ಲ ಹಿಂಗೆ ಹೋಗೋಣ?
ಬನ್ನಿ ಬನ್ನಿ ಅಂಕಲ್ ಬನ್ನಿ.
ಹಿಂಗೆ ಹೋಗ್ಬಿಡೋಣಲ್ವಾ?
ಹಾಂ, ಹಿಂಗೆ ಹೋಗೋಣ.
ಯಾಕೆ ದೇವಸ್ಥಾನಕ್ಕೆ ಬಿಡುವ?
ಆಮೇಲೆ ಹೋಗೋಣ, ಮ್ಯಾಲ್ಕ್ ಹೋಗೋಣ ಫಸ್ಟು.
ಬರ್ಬೇಕಾದ್ರೆ ಹೋಗೋಣ ದೇವಸ್ಥಾನಕ್ಕೆ.
ಬರ್ಬೇಕಾರೆ ಹೋಗೋಣ.
ಹ್ಞೂ, ಮ್ಯಾಲ್ಕ್ ಹೋಗೋಣ ಈಗ.
ಫಸ್ಟು ಟಾಪು ಅಂದರೆ ಒಟ್ಟಿನಲ್ಲಿ ರೆಸ್ಟ್ ಕೊಡಬಾರ್ದು ಅಂತ ಫಿಕ್ಸ್ ಆಗಿದ್ದೀರಾ? ರೆಸ್ಟ್ ಕೊಡಬಾರ್ದು ಅಂತ ಫಿಕ್ಸ್ ಆಗಿದ್ದೀರಾ? ಗುರಣ್ಣ ನಾನು ಬರ್ತೀನಿ ರಣ. ಅಯ್ಯಪ್ಪ ನಂದಿ.
ಎಮ್ಮೆ ಬಸವಣ್ಣ.
ಏಯ್ ನಂದಿ ಬ್ರೋ, ಅದು ಎಮ್ಮೆ ಬಸವಣ್ಣ ಅಂತಲ್ಲ.
ಏ, ಅದು ಹಂಗೆ ಹೆಸರಿಟ್ಟಿರೋದು ಎಮ್ಮೆ ಬಸವಣ್ಣ.
ಏನು ಬಸವಣ್ಣ
ಆ ಕಡೆ ಕ್ಲೋಸ್ ಆಗಿರ್ತದೆ. ನೋಡು, ನಿನ್ ಹಿಂದೆ ನೋಡು.
ಕ್ಲೋಸ್ ಆಗ್ಬಿಡೋದು ಇಲ್ಲಿ.
ಓ ಎಮ್ಮೆ ಬಸವಣ್ಣ ಯಾವ ಥರದ್ದು?
ವಾ,
ಬಸವಣ್ಣ ಅಂದರೆ ಮುಗೀತು, ಎಮ್ಮೆ ಬಸವಣ್ಣ ಅಂದರೆ
ಅದು ಆಯ್ತು ಓಪನು.
ಹಾಂ ಇಲ್ಲೇ ಐತೆ ಜಾಗ. ಅದಕ್ಕೆ ಹೇಳೋದು ಇವ್ರದ್ದು, ಇವ್ರ ಮಾತುಗಳೆಲ್ಲ ಕೇಳಬಾರ್ದು ಅವ್ರದ್ದು.
ಏ, ಯಾವಾಗ ಇಲ್ಲಕ್ಕೆ ಬ್ರೋ ಹೋಗೋದು?
ಹಾಂ ಬಾ ಮತ್ತೆ ಕರ್ಕೊಂಡು ಹೋಗು.
ಇಲ್ಲಿ ಓಪನ್ ಇತ್ತು, ಕ್ಲೋಸ್ ಮಾಡಿದಾರೆ ಇವಾಗ.
ಹ್ಞೂ,
ಈಗ ಆ ಶಾರ್ಟ್ ಕಟ್ ಇದ್ದಿಲ್ಲ ಅಂದರೆ ಮತ್ತೆ ತಿರ್ಗಾ ಹಿಡ್ದು ಹತ್ಬೇಕಿತ್ತು.
ಏನು ಐನೂರು ಮೆಟ್ಲು ಇಳಿದಿದ್ದೆ ನೋಡು.
ಓ ಒಂದೊಂದು ಮೆಟ್ರು ಮ್ಯಾಟ್ರ್ ಆಗುತ್ತೆ ಈಗ.
ಟಾಪ್ಗೆ ಹೋಗ್ಬೇಕಲ್ಲ ಅದಕ್ಕೆ.
ಹ್ಞೂ ನರಿ ಬಿಡು,
ಆಯ್ತಲ್ಲ, ಹೋಗಿನ
ಹಿಂಗೆ ಹೋಗ್ಬಿಡ್ಬೇಕು.
ಆಮೇಲೆ ಅಲ್ಲೋಗಿ ಬುಸ ಬುಸ ಅನ್ನೋದು.
ಯಪ್ಪ
ಹ್ಞೂ, ಈ ಬಾಲ್ ಹೆಂಗ್ ಬೇಕು? ವಾ,
ಏಕೆ?
ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ವಿ ಅದಕ್ಕೆ.
ಓ ಅವರೆಲ್ಲ ಹಾಕೊಂಡವ್ರಲ್ಲ.
ಹಾಂ, ಗಡಿಯಾರದ ಗಣಪತಿ ಐತೆ.
ಗಡಿಯಾರದ ಗಣಪತಿ, ಬಾಗಿಲ ಗಣಪತಿ.
ಇಲ್ಲಿಂದ ಹೋಗ್ಬೇಕು ಅನ್ಸುತ್ತೆ.
ಇದೇನು
ಬನ್ನಲ್ಲಿ ಆಮೇಲೆ ಹೋಗೋಣ ಬನ್ರಿ.
ಶಿವಗಂಗಾ ಕ್ಷೇತ್ರದ ಕಿರುಪರಿ ಕಿರುಪರಿಚಯ.
ಹಿಂಗೆ ಹೋಗೋದಾ? ಹಿಂಗೆ ಹೋಗೋದು. ಇದು ಮೆಟ್ಲು ಬರ್ಬೇಕಿತ್ತು ಅನ್ಸುತ್ತೆ.
ಬೈದ್ರಿ ಇವನಿಗೆ. ಎಲ್ಲರಿಗೇನೆ ನಾನೇ ಸ್ಟ್ರಾಂಗ್ ಇದ್ದೀನಿ ಮನೆಗೆ.
ನೋಡು ಬ್ರೋ, ಹಿಂಗೆ ಹೋಗು ಬ್ರೋ ನೀನು ನೋಡೋಣ ಹಂಗೆ.
ವಾಪಸ್ ಹೋಗ್ಬೇಕಾದ್ರೆ ಟ್ರೈ ಮಾಡ್ತೀನಿ.
ಹಾಂ, ಹಿಂಗೆ ಲೆಫ್ಟ್ ನಡಿ. ಹಾಂ ಹಾಂ
ಹಿಂಗ ಹಿಂಗೆ ಬಿಡ್ದವ್ರಿ.
ಹ್ಞೂ
ಓ ಹಾಂ ಹಾಕೊಂಡು
ಆಗೋಯ್ತು ಆಗೋಯ್ತು ನಿಂದು.
ಏಯ್ ಹಂಗೆಲ್ಲ ಇಲ್ಲ. ಹಂಪಿ ಥರ ಐತೆ ನೋಡಿದು, ಹಂಪಿಲಿ ಹಿಂಗೆ ಇರೋದು.
ಹ್ಞೂ
ಹಳೆ ದೇವಸ್ಥಾನ ನೋಡೋವಾಗ ಮಿಷಿನ್ ಇಲ್ಲೇ ಈ ಥರ ಕಲ್ಲು ಕಟ್ಟಿ ಮಾಡಿ
ಹ್ಞೂ ಹಂಪಿಲಿ ವಿರೂಪಾಕ್ಷ ದೇವಸ್ಥಾನ ಮುಂದೆ ಈ ಥರ ಮಾರ್ಕೆಟ್ ಇದೆ.
ನೋಡಿ,
ಅವಾಗೆಲ್ಲ ಚಿನ್ನ ಬೆಳ್ಳಿ.
ಅದು ಡಬಲ್ ಫ್ಲೋರು.
ಹೂ
ನಾವೆಲ್ಲ ಹತ್ತಿ ಹೋಗಿದ್ದೆ ಒಂದ್ಸತಿ.
ಹ್ಞೂ ಹತ್ತಿದ್ದಾ?
ಹ್ಞೂ, ಏನಿದೆ ಮೇಲ್ಗಡೆ ಫ್ಲೋರ್ಗಳೆಲ್ಲ ನೋಡೋಣ ಅಂತ.
ಏ ಒಳ್ಳೆ ಪಕ್ಷಿಧಾಮಕ್ಕೆ ಬಂದಂಗಾಯ್ತು.
ಹ್ಞೂ
ಗೆಲ್ ಕರ್ಕೊಂಡ್ ಬಂದಿಬ್ರು.
ಬಾ ತಳಗೋಗೋಣ.
ಇದು ಒಳಗಡೆ ದೇವಸ್ಥಾನ ಒಳಗಡೆ ಒಂದು ಅಲ್ಲಿ ಇವು ಆಟ ಸಾಮಾನು ಕೊಡ್ಸು ಬಾ.
ಹ್ಞೂ ಈಗಿನ ಮಕ್ಳು ಆಟ ಸಾಮಾನು ಕೊಡ್ತಾ ಹೋಯ್ತಾಯ್ತು.
ಚಿಕ್ಕ ಮುದ್ರ ಆಗೋಣ.
ನೀನು
ನಾವು ನೈಂಟೀಸ್ ಕಿಡ್ ಹಂಗೆ ಅಲ್ಲ ಬ್ರೋ. ಇದು ಹರಕೆ ಹರಕೆ ಅಲ್ಲ, ಹರಕೆ ಹತ್ಕೊಂಡಿರ್ತಾರೆ ಅವರು, ಕಟ್ಟಿರ್ತಾರೆ ಇಲ್ಲಿ.
ಲಗೋರಿ ಎಲ್ಲ ಕಟ್ಟಿರಂಬ ಲಗೋರಿಗೆ ಬ್ರೋ
ಇಲ್ಲ ಬ್ರೋ, ಹರಕೆ ಕಟ್ಟಿರ್ತಾರೆ. ಮಾನಸ ಕಾಂಟಿಮೆಂಟ್ಸ್ ಇಂಥ ಬೇಕಂತ ನಮಗೆ.
ನೋಡಿ ಇಲ್ಲಿ ಬರ್ತಿತ್ತು.
ಇಲ್ಲಿಗೆ ಬರ್ತಿತ್ತಾ? ಮತ್ತೆ ಯಾಕೆ ಕ್ಲೋಸ್ ಮಾಡೋದು?
ಹೋಗಲ್ಲ.
ದೇವಾಲಯದ ಆವರಣವನ್ನು ಸ್ವಚ್ಛತೆಯಿಂದ ನೋಡಿಕೊಳ್ಳು ನೋಡಿಕೊಳ್ಳುತ್ತೇನೆ.
ಏ ಪಲ ಪಾಸ್ ಕ್ಲೋಸ್.
ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಓ ಇವಾಗ ಇಲ್ಲಿಂದ ಹತ್ಬೇಕು ಮೇಲೆ. ಆಗೋ ಅಲ್ಲಿ ಹಂಗೆ ಹೋಗ್ಬೇಕು. ಅಲ್ಲಿ ಬಸವಣ್ಣ ಐತಲ್ಲ, ಅಲ್ಲಿ ಸ್ಕೂಲ್ ಹುಡುಗರು ಹತ್ತಾರ ನೋಡ್ರಿ, ಕಾಣಿಸುತ್ತೆ ಇಲ್ಲ ಗೊತ್ತಿಲ್ಲ, ಅಲ್ಲಿ ಹತ್ತವ್ರೆ. ಹ್ಞೂ ಅಲ್ಲಿ ಕಲ್ಯಾಣಿ ಕಲ್ಯಾಣಿ ಅಲ್ಲಿಂದ ಬಂದಿದ್ದೀಗ.
ಅಲ್ಲೇ ಕಾಣ್ತೈತೆ ನೋಡಪ್ಪ.
ಹ್ಞೂ ಎಲ್ಲಿ ಯಾರ ಕತಿ ಮೇಲೆ ಹೋಯ್ತು?
ಬರ್ತಾ ಬರ್ತಾ
ಸೆಕೆಂಡ್ ಸ್ಟಾಪ್ ಆಯ್ತು ಬ್ರೋ.
ಓ ಸೆಕೆಂಡ್ ಸ್ಟಾಪಾ? ಇಲ್ಲಿ ನಾವು ಕಂಪ್ನಿ ಕೊಡ್ತೀವಿ, ತಲೆ ಕೆಡಿಸ್ಕೊಬೇಡ್ರಿ.
ಹಾಂ ಹಾಂ, ಗ್ಯಾಪಲ್ಲಿ ಅವನು ಎತ್ತಳ್ಕೊಂಡು ನೀನು.
ಏ ನಾನು ಕೂತಿಲ್ಲ ಬ್ರೋ, ಅವ್ರು ಕೂತಿದ್ದಂತ ಕೂತಿದ್ದೆ ಅಷ್ಟೇ. ನಾನು
ವಾವ್.
ನನಗೇನು ಸುಸ್ತಾಗಿಲ್ಲ.
ಹ್ಞೂ ಹೌದೌದು.
ನಿನ್ನಂಗೆ ಅನ್ಕಂಡ. ಹ್ಞೂ
ಒಂದೇ ಸಲ ಒಂದು ದಿನ ಎರಡು ಸರಿ ಹತ್ತು ಎರಡು ಸರಿ ಇಳಿದಿದ್ದೆ ನಾನು.
ಒಂದೇ ದಿನದಲ್ಲಿ ಎರಡು ಸತಿ ತಿಳಿದಿದ್ದೀರಾ?
ನಾನು ದೊಡ್ಡಮಂಗಳೂರು ಒಂದು ಸರಿ ಬಂದರು, ಇಳಿದ್ಬಿಟ್ಟು ಕೆಳಕ್ಕೆ ಹೋದೆ. ಆಮೇಲೆ ಧರ್ಮಸ್ಥಳ ಇದ್ದರು ನಮ್ಮ ಚಿಕ್ಕಮ್ಮ ಅಳಿಯನು ಮಗಳು ಬಂದರು, ತಿರ್ಗಾ ಕರ್ಕೊಂಡೋದ್ರು.
ಹಾಂ ಹೌದಾ?
ಎರಡು ಸರಿ ಹೋಗಿ ಎರಡು ಸರಿ ಬಂದೆ ಒಂದು ದಿನ ನಾನು.
ನಿನ್ ಕೆಲಾಗತ್ತ ಬ್ರೋ? ಸುಮ್ಮನೆ ಡೌ ಮಾಡೋದಲ್ಲ.
ಚಾಲೆಂಜಾ?
ಹಾಂ ಏನು ಬೇಕು ಹೇಳು, ಏನು ಬೇಕು ಹೇಳಿ, ನೀ ಕೇಳಿ ಏನೇನೋ ಕೊಡ್ತೀವಂತೆ.
ಏನು ಕೊಡ್ತೀಯ? ಚಾಲೆಂಜ್ ಕಂಪ್ಲೀಟ್ ಆದಮೇಲೆ ಇಸ್ಕೊತೀನಿ.
ಹ್ಞೂ
ಹ್ಞೂ ಆಯಿತು, ಇವತ್ತೇ.
ಕಾವ್ಯ ಅಲ್ಲ,
ಇವತ್ತು ಬೇಡ, ಅದಕ್ಕೆ ಬೇರೆ ಚಾಲೆಂಜ್ ಅಂದರೆ ಅದೇ ಬೇರೆ ಥರ ಬರಬೇಕು.
ಕಾವ್ಯ ಎಲ್ಲ ಫೋಟೋ ಹಿಡ್ಕೊ ಬರೋದಾ ಇಲ್ಲ ಬರ್ಬೇಕಾತೈತೆ ಅಂತ ಫೋಟೋ ಹಿಡ್ಕೊತಾ ಇರೋದಾ?
ಸುಮ್ಮನೆ ಬಂದೆ ಅಪ್ಪ ಫೋನ್ ಹಿಡ್ಕೊಳ್ಳೋಣ ಸುಧಾರ್ಸ್ಕೊಂಡ್ ಬರಕ್ಕೆ.
ಹ್ಞೂ ಅದೇ ನೋಡು, ಅಲ್ಲೇನಾಯ್ತಪ್ಪ ಹಿಡ್ಕೊಳ್ಳೋದು ನೋಡು.
ಹಾಂ
ಹ್ಞೂ ಹಾಂ, ಮುಂದೆ ನೋಡು.
ನಾಷ್ಟ ಆಯ್ತಾ, ಊಟ ಆಯ್ತಾ ಅಂತ ಮಾತಾಡ್ತಾರೆ.
ಇಲ್ಲಿಗೆ ಸ್ಟೋರೇಜ್ ತುಂಬಿಸ್ಕೊಂಡ್ಬಿಡ್ತಾಳೆ ಅವಳು.
ಫೋನ್ ಫೋನ್ ಹಾಂ.
ಇಲ್ಲ, ಅವಳು ಅವಳದ್ರಲ್ಲಿ ಏನಿಲ್ಲ, ಖಾಲಿ ಐತೆ.
ಸ್ಟೋರೇಜ್ ಇಲ್ಲೇ ತುಂಬ.
ನಮ್ಮದು ಸ್ಟೋರೇಜ್ ಫುಲ್ ಆಗುತ್ತೆ ಅಂತ ನಾನು ಮಾಡೇ ಇಲ್ಲ.
ಹಾಂ,
ಖಾಲಿ ಹಂಗೆ ಸುತ್ತ.
ನಂದು ಅದು ಮೊಬೈಲ್ ಸ್ಟೋರೇಜ್ ಫುಲ್ ಆಗಿದ್ದಕ್ಕೆ ಹೋಗಿ ಇದು ನಿಂತ್ಕೊಂಬಂದೆ
ನಾನು ಸ್ಟೋರೇಜ್ ಫುಲ್ ಆಗಿದ್ಕೆ ಇಡೀ ಲಾಗ್ ನೀನೇ ಮಾಡ್ಕೊಂಡು ಬಿಟ್ಬಿಟ್ಟೆ.
ಅಲ್ವಾ?
ಒಬ್ಬೊಬ್ರು ಒಂದೊಂಥರ ಬಿಡ್ಲಿ.
You very ಚಲಕ್ ಬ್ರೋ.
ಇಲ್ಲ ಗಂಟೆ ಹೊಡಿತಾರೆ.
ಮೇಲೆ.
ಆಯ್ತು, ಒಂದು ಸ್ವಲ್ಪ ಸುಧಾರಿಸ್ಕೊತೀನಿ ರೀ.